ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಅವಗುಣಗಳನ್ನು ತೆಗೆದುಹಾಕುವಂತಹ ಸಂಪೂರ್ಣ ಪುರುಷಾರ್ಥವನ್ನು ಮಾಡಿ. ಯಾವ ಗುಣದ ಕೊರತೆ ಇದೆಯೋ ಆ ಗುಣದ ಲೆಕ್ಕವನ್ನು ಬರೆಯಿರಿ, ಗುಣವನ್ನು ದಾನವಾಗಿ ನೀಡಿ, ಆಗ ಗುಣವಂತರಾಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಗುಣವಂತರಾಗುವುದಕ್ಕೋಸ್ಕರ ಮಕ್ಕಳಿಗೆ ಮೊದಲನೆಯದಾಗಿ ಯಾವ ಶ್ರೀಮತ ಪ್ರಾಪ್ತಿಯಾಗಿದೆ? ಉತ್ತರ, ಮಧುರ ಮಕ್ಕಳೇ, ಗುಣವಂತರಾಗಬೇಕು ಎಂದು ನೀವು ಬಯಸಿದರೆ ಫಸ್ಟ್ ಪಾಯಿಂಟ್, ಎಂದೂ ಯಾರ ದೇಹವನ್ನು ನೋಡಬೇಡಿ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಒಬ್ಬ ಪರಮಾತ್ಮ ತಂದೆ ಹೇಳುವಂತಹ ಮಾತನ್ನೇ ಕೇಳಿ, ಒಬ್ಬ ಪರಮಾತ್ಮ ತಂದೆಯನ್ನೇ ನೋಡಿ, ಮನುಷ್ಯರ ಮತವನ್ನು ನೋಡಲೇಬೇಡಿ. ಸೆಕೆಂಡ್ ಪಾಯಿಂಟ್, ದೇಹಾಭಿಮಾನಕ್ಕೆ ವಶಾಗಿ ಪರಮಾತ್ಮ ತಂದೆಯ ಹೆಸರನ್ನು ಹಾಳು ಮಾಡುವಂತಹ ಯಾವ ಕಾರ್ಯವನ್ನೂ ಮಾಡಬೇಡಿ ಅಥವಾ ಬ್ರಾಹ್ಮಣ ಕುಲದ ಹೆಸರನ್ನು ಹಾಳು ಮಾಡುವಂತಹ ಯಾವ ಕಾರ್ಯವನ್ನೂ ಮಾಡಬೇಡಿ. ಕೆಟ್ಟ ನಡತೆ ಉಳ್ಳಂತವರು ಗುಣವಂತರಾಗಲು ಸಾಧ್ಯ ಇಲ್ಲ. ಅಂಥವರಿಗೆ ಕುಲಕ್ಕೆ ಕಳಂಕವನ್ನು ತರುವಂತವರು ಎಂದು ಕರೆಯಲಾಗುತ್ತದೆ. ಓಂ ಶಾಂತಿ. ಪರಮಾತ್ಮ ತಂದೆಯ ಕೈಯಲ್ಲಿ ಮಲ್ಲಿಗೆಯ ಹೂವಿತ್ತು. ಪರಮಾತ್ಮ ತಂದೆ ಮಕ್ಕಳಿಗೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ನೀವೀಗ ಈ ರೀತಿ ಸುಗಂಧ ಭರಿತ ಹೂವಾಗಬೇಕು. ಮಕ್ಕಳಿಗೆ ಗೊತ್ತಿದೆ, ನಾವು ಅವಶ್ಯವಾಗಿ ಹೂವಾಗಿದ್ದೆವು. ಮೊದಲು ನಾವು ಗುಲಾಬಿ ಹೂವಾಗಿದ್ದೆವು, ಮಲ್ಲಿಗೆಯ ಹೂವಾಗಿದ್ದೆವು ಅಥವಾ ವಜ್ರ ಆಗಿದ್ದೆವು. ಈಗ ಪುನಃ ವಜ್ರ ಆಗುತ್ತಿದ್ದೇವೆ. ಇದು ಸತ್ಯ ಮಾತಾಗಿದೆ. ಮೊದಲು ನಾವು ಅಸತ್ಯವಂತರಾಗಿದ್ದೆವು. ಈ ಕಲಿಯುಗದಲ್ಲಿ ಸಂಪೂರ್ಣ ಅಸತ್ಯವೇ ಇದೆ. ಈ ಕಲಿಯುಗದಲ್ಲಿ ಅಂಶ ಮಾತ್ರದಲ್ಲೂ ಸತ್ಯ ಇಲ್ಲ. ಈಗ ನೀವು ಸತ್ಯವಂತರಾಗುತ್ತೀರಾ ಅಂದ ಮೇಲೆ ಸತ್ಯತೆಯ ಎಲ್ಲಾ ಗುಣವನ್ನು ನೀವು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ನಿಮ್ಮಲ್ಲಿ ಎಷ್ಟು ಜಾಸ್ತಿ ಗುಣ ಇದೆಯೋ ಅಷ್ಟು ಗುಣವನ್ನು ನೀವು ಅನ್ಯರಿಗೆ ದಾನವಾಗಿ ನೀಡಿ ಅನ್ಯರನ್ನೂ ಕೂಡ ನಿಮ್ಮ ಸಮಾನ ಮಾಡಿಕೊಳ್ಳಬಹುದು. ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ, ಮಕ್ಕಳೇ ನೀವೀಗ ನಿಮ್ಮ ಲೆಕ್ಕವನ್ನು ಬರೆಯಿರಿ, ಸ್ವಯಂನ ಗುಣದ ಲೆಕ್ಕವನ್ನು ನೋಡಿಕೊಳ್ಳಿ, ನನ್ನಲ್ಲಿ ಯಾವುದೇ ಅವಗುಣ ಇಲ್ಲ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ನನ್ನಲ್ಲಿ ಯಾವ ದೈವಿ ಗುಣದ ಕೊರತೆ ಇದೆ ಪ್ರತಿದಿನ ರಾತ್ರಿ ಸ್ವಯಂನ ಲೆಕ್ಕವನ್ನು ನೋಡಿಕೊಳ್ಳಿ. ಜಗತ್ತಿನ ಮನುಷ್ಯರ ಮಾತು ಸಂಪೂರ್ಣ ಭಿನ್ನ ಆಗಿದೆ. ನೀವೀಗ ಮನುಷ್ಯರಲ್ಲ, ನೀವು ಬ್ರಾಹ್ಮಣರಾಗಿದ್ದೀರಾ. ಬಲೆ ಮನುಷ್ಯರಂತೂ ಮನುಷ್ಯರೇ ಆಗಿದ್ದಾರೆ, ಆದರೆ ಪ್ರತಿಯೊಬ್ಬರ ಗುಣ ಮತ್ತು ನಡತೆಯಲ್ಲಿ ಅವಶ್ಯವಾಗಿ ಅಂತರ ಇದೆ. ಮಾಯೆ ರಾಜ್ಯದಲ್ಲಿ ಕೆಲವು ಮನುಷ್ಯರು ಬಹಳ ಒಳ್ಳೆಯ ಗುಣವುಳ್ಳಂತಹ ಮನುಷ್ಯರಾಗಿದ್ದಾರೆ. ಈ ಮಾಯೆ ರಾಜ್ಯದಲ್ಲೂ ಕೂಡ ಕೆಲವು ಮನುಷ್ಯರಲ್ಲಿ ಬಹಳ ಒಳ್ಳೆಯ ಗುಣ ಇದೆ, ಆದರೆ ಅವರು ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿಲ್ಲ.
ಕೆಲವರು ಬಹಳಷ್ಟು ಧಾರ್ಮಿಕ ವ್ಯಕ್ತಿಗಳಾಗಿರುತ್ತಾರೆ. ಅವರ ಮನಸ್ಸು ಬಹಳಷ್ಟು ಮೃದು ಆಗಿರುತ್ತದೆ, ಅಂದರೆ ಅವರು ನಮ್ರತೆಯ ಗುಣವುಳ್ಳವರಾಗಿರುತ್ತಾರೆ. ಜಗತ್ತಿನ ಮನುಷ್ಯರಲ್ಲಿ ವಿಭಿನ್ನ ಪ್ರಕಾರದ ಗುಣ ಇದೆ ಮತ್ತು ಯಾವಾಗ ನೀವು ದೇವತೆ ಆಗುತ್ತೀರೋ ಆಗ ನಿಮ್ಮಲ್ಲಿ ಸರ್ವ ದೈವಿ ಗುಣಗಳು ಕೂಡ ಇರುತ್ತದೆ. ದೇವತೆಗಳಲ್ಲಿ ಸರ್ವ ದೈವಿ ಗುಣ ಇದೆ. ಇದು ಶಿಕ್ಷಣ ಆಗಿದೆ. ಈ ಶಿಕ್ಷಣದ ಆಧಾರದಿಂದ ನೀವು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಶಿಕ್ಷಣವನ್ನು ಚೆನ್ನಾಗಿ ಕಲಿಯದೇ ಇರುವ ಕಾರಣ ಕೆಲವರು ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಒಂದನೆಯದಾಗಿ ನಾವು ಶಿಕ್ಷಣವನ್ನು ಕಲಿಯಬೇಕು. ಎರಡನೆಯದಾಗಿ ನಮ್ಮಲ್ಲಿರುವ ಅವಗುಣಗಳನ್ನು ತೆಗೆದುಹಾಕಬೇಕು. ಈಗ ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ನಾವು ಈ ಸಂಪೂರ್ಣ ಜಗತ್ತಿನಿಂದ ಭಿನ್ನ ಆಗಿದ್ದೇವೆ. ಇಲ್ಲಿ ನಾವೆಲ್ಲರೂ ಒಂದೇ ಬ್ರಾಹ್ಮಣ ಕುಲದಲ್ಲಿ ಕುಳಿತಿದ್ದೇವೆ. ಇಲ್ಲಿ ಪರಮಾತ್ಮ ತಂದೆ ಕೂಡ ಬ್ರಾಹ್ಮಣ ಕುಲದಲ್ಲಿ ಕುಳಿತಿದ್ದಾರೆ. ಶೂದ್ರ ಕುಲದಲ್ಲಿ ಮನುಷ್ಯರ ಮತ ಇದೆ, ಬ್ರಾಹ್ಮಣ ಕುಲದಲ್ಲಿ ಈಶ್ವರನ ಮತ ಇದೆ. ಮೊಟ್ಟ ಮೊದಲು ನೀವು ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸಬೇಕು. ನೀವು ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸುತ್ತೀರಾ, ಆಗ ಕೆಲವರು ನಿಮ್ಮ ಜೊತೆಗೆ ವಾದವನ್ನು ಮಾಡುತ್ತಾರೆ. ನೀವು ಪರಮಾತ್ಮ ತಂದೆಗೆ ತಿಳಿಸುತ್ತೀರಾ, ಬಾಬಾ ಇಂಥವರು ನಮ್ಮ ಜೊತೆಗೆ ವಾದವನ್ನು ಮಾಡುತ್ತಾರೆ ಎಂದು. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ನೀವು ಬೋರ್ಡ್ನಲ್ಲಿ ಬರೆಯಿರಿ, ನಾವು ಬ್ರಾಹ್ಮಣರು ಅಥವಾ ನಾವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು, ಈಶ್ವರನ ಮತದಂತೆ ಈ ಜ್ಞಾನವನ್ನು ತಿಳಿಸುತ್ತಿದ್ದೇವೆ ಎಂದು. ಆಗ ಅವರಿಗೆ ಅರ್ಥ ಆಗುತ್ತದೆ, ಇವರಿಗಿಂತ ಶ್ರೇಷ್ಠರು ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ ಎಂದು. ಸರ್ವಶ್ರೇಷ್ಠ ಒಬ್ಬ ಭಗವಂತ ತಂದೆಯಾಗಿದ್ದಾರೆ. ನಾವೀಗ ಆ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ನಾವು ಪರಮಾತ್ಮ ತಂದೆಯ ಮತದಂತೆ ನಡೆಯುತ್ತಿದ್ದೇವೆ. ಮನುಷ್ಯ ಮತದಂತೆ ನಾವೀಗ ನಡೆಯುವುದಿಲ್ಲ. ಈಶ್ವರನ ಮತದಂತೆ ನಡೆದು ನಾವು ದೇವತೆಗಳಾಗುತ್ತೇವೆ. ನಾವೀಗ ಮನುಷ್ಯರ ಮತವನ್ನು ಸಂಪೂರ್ಣ ತ್ಯಾಗ ಮಾಡಿದ್ದೇವೆ ಎಂದು ನೀವು ಹೇಳಿದಾಗ ಯಾರೂ ನಿಮ್ಮ ಜೊತೆಗೆ ವಾದವನ್ನು ಮಾಡಲು ಸಾಧ್ಯ ಇಲ್ಲ. ಈ ಜ್ಞಾನದ ಮಾತನ್ನು ನಿಮಗೆ ಯಾರು ತಿಳಿಸಿದರು? ಯಾರ ಮೂಲಕ ನೀವು ಈ ಜ್ಞಾನವನ್ನು ಪಡೆದುಕೊಂಡಿದ್ದೀರಾ? ಯಾರು ನಿಮಗೆ ಈ ಶಿಕ್ಷಣವನ್ನು ಕಲಿಸಿದ್ದಾರೆ ಎಂದು ನಿಮ್ಮನ್ನು ಜನ ಕೇಳುತ್ತಾರೆ. ಆಗ ನೀವು ಹೇಳುತ್ತೀರಾ, ನಾವು ಈಶ್ವರನ ಮತದಂತೆ ನಡೆಯುತ್ತಿದ್ದೇವೆ. ಇಲ್ಲಿ ಪ್ರೇರಣೆಯ ಮಾತಿಲ್ಲ. ಬೇಹದ್ದಿನ ತಂದೆ ಈಶ್ವರ ಆಗಿದ್ದಾರೆ. ಬೇಹದ್ದಿನ ತಂದೆಯಾದ ಈಶ್ವರನ ಮೂಲಕ ನಾವು ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೇವೆ. ನೀವೀಗ ಹೇಳಬೇಕು, ಭಕ್ತಿ ಮಾರ್ಗದ ಶಾಸ್ತ್ರದ ಮತ ಬಹಳ ಸಮಯದಿಂದ ನಡೆಯುತ್ತಾ ಬಂದಿದೆ. ಈಗ ನಮಗೆ ಈಶ್ವರನ ಮತ ಪ್ರಾಪ್ತಿಯಾಗಿದೆ. ಈಗ ಮಕ್ಕಳು ತಂದೆಯ ಮಹಿಮೆಯನ್ನು ಮಾಡಬೇಕು. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡಬೇಕು. ಮೊಟ್ಟ ಮೊದಲು ನಾವು ಈಶ್ವರನ ಮತದಂತೆ ನಡೆಯುತ್ತಿದ್ದೇವೆ ಅನ್ನುವ ಮಾತನ್ನು ಮನುಷ್ಯರ ಬುದ್ಧಿಯಲ್ಲಿ ಧಾರಣೆ ಮಾಡಿಸಬೇಕು. ಮನುಷ್ಯರ ಮತದಂತೆ ನಾವು ನಡೆಯುವುದಿಲ್ಲ. ಮನುಷ್ಯರ ಮತವನ್ನು ನಾವೀಗ ಕೇಳುವುದಿಲ್ಲ. ಈಶ್ವರ ತಂದೆ ನಮಗೆ ತಿಳಿಸಿದ್ದಾರೆ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ. ಈ ಜಗತ್ತಿನಲ್ಲಿ ಮನುಷ್ಯರ ಮತ ಇದೆ. ಆತ್ಮವನ್ನೇ ನೋಡಿ, ನೀವು ಶರೀರವನ್ನು ನೋಡಬೇಡಿ. ಈ ಶರೀರ ಪತಿತ ಶರೀರ ಆಗಿದೆ. ಈ ಪತಿತ ಶರೀರವನ್ನು ನಾವೀಗ ಏಕೆ ನೋಡಬೇಕು? ಈ ಕಣ್ಣಿನಿಂದ ನಾವೀಗ ಈ ಪತಿತ ಶರೀರವನ್ನು ನೋಡಬಾರದು, ಈ ಪತಿತ ಜಗತ್ತನ್ನು ನೋಡಬಾರದು.
ಈ ಶರೀರ ಈಗ ಸಂಪೂರ್ಣ ಪತಿತ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮ್ಮ ಈ ಶರೀರ ಸುಧಾರಣೆ ಆಗಲು ಸಾಧ್ಯ ಇಲ್ಲ. ಈ ಶರೀರ ಈಗ ಇನ್ನೂ ಹಳೆಯದಾಗುತ್ತದೆ. ದಿನ ಪ್ರತಿದಿನ ಕಳೆದಂತೆ ಆತ್ಮ ಸುಧಾರಿಸುತ್ತಾ ಹೋಗುತ್ತದೆ. ಆತ್ಮವೇ ಅವಿನಾಶಿಯಾಗಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಕೆಟ್ಟದ್ದನ್ನು ನೋಡಬೇಡಿ, ಅಂದರೆ ನೀವೀಗ ಈ ಶರೀರವನ್ನು ನೋಡಬೇಡಿ. ದೇಹ ಸಹಿತ ದೇಹದ ಎಷ್ಟೆಲ್ಲಾ ಸಂಬಂಧ ಇದೆಯೋ ಆ ಸಂಬಂಧವನ್ನು ನೀವೀಗ ಮರೆತು ಬಿಡಬೇಕು. ನೀವೀಗ ಆತ್ಮವನ್ನೇ ನೋಡಬೇಕು. ಒಬ್ಬ ತಂದೆ ಹೇಳುವ ಜ್ಞಾನವನ್ನೇ ಕೇಳಬೇಕು. ಆತ್ಮವನ್ನೇ ನೋಡಿ ತಂದೆ ಹೇಳುವ ಜ್ಞಾನದ ಮಾತನ್ನು ಕೇಳುವ ಮಾತಿನಲ್ಲೇ ಪರಿಶ್ರಮ ಇದೆ. ನೀವೀಗ ಸ್ವಯಂ ಅನುಭವ ಮಾಡುತ್ತೀರಾ. ಇದು ಬಹಳ ದೊಡ್ಡ ಸಬ್ಜೆಕ್ಟ್ ಆಗಿದೆ. ಯಾರು ಬುದ್ಧಿವಂತರಾಗಿದ್ದಾರೋ ಅವರಿಗೆ ಅಷ್ಟೇ ಶ್ರೇಷ್ಠ ಪದವಿ ಸಿಗುತ್ತದೆ. ಸೆಕೆಂಡ್ನಲ್ಲಿ ನಿಮಗೆ ಜೀವನ್ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಆದರೆ ಸಂಪೂರ್ಣ ಪುರುಷಾರ್ಥವನ್ನು ಮಾಡದೇ ಇದ್ದರೆ ನೀವು ಪುನಃ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಈಗ ಮಕ್ಕಳಾದ ನೀವು ಅಂಧರಿಗೆ ಊರುಗೋಲಾಗುತ್ತೀರಾ. ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವುದಕ್ಕೋಸ್ಕರ ನೀವೀಗ ಎಲ್ಲರಿಗೂ ಅಂಧರಿಗೆ ಊರುಗೋಲಾಗುತ್ತೀರಾ. ಆತ್ಮವನ್ನು ನೋಡಲು ಸಾಧ್ಯ ಇಲ್ಲ. ಆತ್ಮದ ಬಗ್ಗೆ ಅರ್ಥ ಮಾಡಿಕೊಳ್ಳಬಹುದು. ಆತ್ಮ ಬಹಳ ಸಣ್ಣ ರೂಪದಲ್ಲಿ ಇದೆ. ಈ ಆಕಾಶ ತತ್ವದಲ್ಲಿ ನೋಡಿ ಮನುಷ್ಯರು ಎಷ್ಟೊಂದು ಜಾಗವನ್ನು ತೆಗೆದುಕೊಳ್ಳುತ್ತಾರೆ. ಮನುಷ್ಯರು ಬೇರೆ ಬೇರೆ ಸ್ಥಾನಕ್ಕೆ ಹೋಗಿ ಬರುತ್ತಿರುತ್ತಾರೆ. ಆತ್ಮ ಎಲ್ಲಿಗಾದರೂ ಹೋಗಿ ಬರುತ್ತದೆ ಏನು? ಆತ್ಮ ಎಷ್ಟು ಕಡಿಮೆ ಸ್ಥಾನವನ್ನು ತೆಗೆದುಕೊಳ್ಳುತ್ತದೆ? ಆತ್ಮಕ್ಕೆ ಇರಲು ಎಷ್ಟು ಕಡಿಮೆ ಜಾಗ ಬೇಕು? ಇದೆಲ್ಲ ವಿಚಾರ ಮಾಡುವಂತಹ ಮಾತಾಗಿದೆ. ಆತ್ಮರ ಗುಂಪೆ ಪರಮಧಾಮದಲ್ಲಿ ಇರುತ್ತದೆ. ಶರೀರಕ್ಕೆ ಹೋಲಿಕೆ ಮಾಡಿದರೆ ಆತ್ಮ ಬಹಳ ಸಣ್ಣದಾಗಿದೆ. ಅಂದ ಮೇಲೆ ಆತ್ಮ ಎಷ್ಟು ಜಾಗವನ್ನು ತೆಗೆದುಕೊಳ್ಳಬಹುದು? ಆತ್ಮ ನಿವಾಸವನ್ನು ಮಾಡಲು ಎಷ್ಟು ಜಾಗವನ್ನು ತೆಗೆದುಕೊಳ್ಳಬಹುದು? ಈಗ ನಿಮಗೆ ನಿವಾಸವನ್ನು ಮಾಡುವುದಕ್ಕೋಸ್ಕರ ಬಹಳಷ್ಟು ಜಾಗ ಬೇಕು. ಈಗ ಮಕ್ಕಳ ಬುದ್ಧಿ ವಿಶಾಲ ಬುದ್ಧಿಯಾಗಿದೆ. ಈಗ ಮಕ್ಕಳಾದ ನೀವು ವಿಶಾಲ ಬುದ್ಧಿಯವರಾಗಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಹೊಸ ಮಾತನ್ನು ತಿಳಿಸುತ್ತಾರೆ. ಹೊಸ ಜಗತ್ತಿಗೋಸ್ಕರ ಪರಮಾತ್ಮ ತಂದೆ ಹೊಸ ಮಾತನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಪುನಃ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಮನುಷ್ಯರು ಎಲ್ಲಾ ದೇವತೆಗಳ ಸಮ್ಮುಖಕ್ಕೆ ಹೋಗಿ ನಮ್ಮ ಮೇಲೆ ದಯೆಯನ್ನು ತೋರಿಸಿ ಎಂದು ಬೇಡುತ್ತಾರೆ. ನಮ್ಮಲ್ಲಿ ಶಕ್ತಿ ಇಲ್ಲ, ನೀವು ನಮ್ಮ ಮೇಲೆ ದಯೆಯನ್ನು ತೋರಿಸಿ ಎಂದು ಮನುಷ್ಯರು ಬೇಡುತ್ತಾರೆ. ಈಗ ನಿಮಗೆ ಶಕ್ತಿ ಪ್ರಾಪ್ತಿಯಾಗುತ್ತಿದೆ. ನೀವು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಜಗತ್ತಿನಲ್ಲಿ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ದಯಾಹೃದಯ ಎಂದು ಕರೆಯಲು ಸಾಧ್ಯ ಇಲ್ಲ. ಮನುಷ್ಯರಿಗೆ ಎಂದೂ ದೇವತೆ ಎಂದು ಕರೆಯಲು ಸಾಧ್ಯ ಇಲ್ಲ. ದಯಾಹೃದಯಿ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಪರಂಪಿತ ಪರಮಾತ್ಮ ತಂದೆಗೆ ಅಪರಂ ಅಪಾರ ಮಹಿಮೆ ಇದೆ. ಪರಮಾತ್ಮ ತಂದೆಯ ಮಹಿಮೆಗೆ ಅಂತ್ಯವೇ ಇಲ್ಲ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ತೋರಿಸುವ ದಯೆಗೂ ಕೂಡ ಅಂತ್ಯ ಇಲ್ಲ.
ಪರಮಾತ್ಮ ತಂದೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಆ ಹೊಸ ಜಗತ್ತಿನಲ್ಲಿ ಎಲ್ಲವೂ ಹೊಸದೇ ಆಗಿರುತ್ತದೆ. ಮನುಷ್ಯರು, ಪಶು, ಪಕ್ಷಿ ಎಲ್ಲವೂ ಸತ್ಯುಗದಲ್ಲಿ ಸತೋ ಪ್ರಧಾನ ಆಗಿರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಶ್ರೇಷ್ಠರಾಗುತ್ತೀರಾ. ಅಂದ ಮೇಲೆ ಸತ್ಯುಗದಲ್ಲಿ ನಿಮ್ಮ ಫರ್ನಿಚರ್ಗಳು ಕೂಡ ಅಷ್ಟೇ ಸುಂದರವಾಗಿರುತ್ತದೆ. ಸತ್ಯುಗದಲ್ಲಿ ನಿಮ್ಮ ಮಹಲ್ನಲ್ಲಿರುವಂತಹ ಫರ್ನಿಚರ್ ಬಹಳಷ್ಟು ಶ್ರೇಷ್ಠ ಆಗಿರುತ್ತದೆ ಎಂದು ಗಾಯನ ಇದೆ. ಪರಮಾತ್ಮ ತಂದೆಗೆ ಸರ್ವಶ್ರೇಷ್ಠ ತಂದೆ ಎಂದು ಕರೆಯಲಾಗುತ್ತದೆ. ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆಯ ಮೂಲಕ ನಿಮಗೆ ವಿಶ್ವದ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಸ್ಪಷ್ಟವಾಗಿ ತಿಳಿಸುತ್ತಾರೆ, ನಾನು ಅಂಗೈಯಲ್ಲೇ ಸ್ವರ್ಗವನ್ನು ತೆಗೆದುಕೊಂಡು ಬರುತ್ತೇನೆ. ಜಾದುವನ್ನು ಮಾಡುವಂತಹ ಜನ ಕೇಸರಿಯನ್ನು ತಮ್ಮ ಕೈಯ ಮೂಲಕ ತೋರಿಸುತ್ತಾರೆ, ಜಾದು ಮಾಡಿ ಕೇಸರಿಯನ್ನು ತೋರಿಸುತ್ತಾರೆ. ಇಲ್ಲಿ ಶಿಕ್ಷಣವನ್ನು ಕಲಿಯುವ ಮಾತಿದೆ. ಇದು ಸತ್ಯವಾದ ಶಿಕ್ಷಣ ಆಗಿದೆ. ನಿಮಗೆ ಗೊತ್ತಿದೆ, ನಾವೀಗ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ನಾವು ಪಾಠಶಾಲೆಗೆ ಬಂದಿದ್ದೇವೆ. ಈಗ ನೀವು ಬಹಳಷ್ಟು ಪಾಠಶಾಲೆಯನ್ನು ತೆರೆಯಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ವರ್ತನೆಯನ್ನು ಕೂಡ ನೋಡಲಾಗುತ್ತದೆ. ಕೆಲವರ ನಡತೆ ಬಹಳಷ್ಟು ಕೆಟ್ಟ ನಡತೆ ಆಗಿರುತ್ತದೆ. ಯಾರ ನಡತೆ ಸರಿ ಇರುವುದಿಲ್ಲವೋ ಅವರು ಪರಮಾತ್ಮ ತಂದೆಯ ಹೆಸರನ್ನು ಹಾಳು ಮಾಡುತ್ತಾರೆ. ದೇಹಾಭಿಮಾನಕ್ಕೆ ವಶ ಆದಂತಹ ಆತ್ಮರ ಕರ್ತವ್ಯವೇ ಬೇರೆ ಆಗಿರುತ್ತದೆ. ಯಾರು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೋ ಅವರ ವರ್ತನೆಯೇ ಬೇರೆ ರೀತಿ ಇರುತ್ತದೆ. ಪರಮಾತ್ಮ ತಂದೆ ನೋಡುತ್ತಾರೆ ಈ ಮಕ್ಕಳ ವರ್ತನೆ ಹೇಗಿದೆ ಎಂದು. ಮಕ್ಕಳ ವರ್ತನೆ ಸರಿ ಇರದೇ ಇದ್ದರೆ ಅವರು ಈ ಬ್ರಾಹ್ಮಣ ಕುಲಕ್ಕೆ ಕಳಂಕವನ್ನು ತಂದು ಬಿಡುತ್ತಾರೆ. ಮಕ್ಕಳು ಕೆಟ್ಟ ಕರ್ತವ್ಯವನ್ನು ಮಾಡಿದರೆ ಅವರು ಎಲ್ಲರಿಗೂ ಕಳಂಕವನ್ನು ತರುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಈ ಮಗುವಿನ ವರ್ತನೆಯಲ್ಲಿ ಸ್ವಲ್ಪ ಕೂಡ ಅಂತರ ಆಗಿಲ್ಲ ಅಂದರೆ ಇವರು ತಮ್ಮ ಕರ್ತವ್ಯದ ಮೂಲಕ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುತ್ತಾರೆ. ಮಕ್ಕಳು ಸುಧಾರಣೆ ಆಗಲು ಸಮಯ ಅಂತೂ ಬೇಕು. ಒಬ್ಬರು ತಪ್ಪನ್ನು ಮಾಡಿದರೆ ಎಲ್ಲರ ಮೇಲೂ ದೋಷ ಬರುತ್ತದೆ. ಆದ್ದರಿಂದ ನಿಮ್ಮ ನಡತೆ ಬಹಳ ಚೆನ್ನಾಗಿರಬೇಕು. ನಿಮ್ಮ ನಡತೆಯನ್ನು ಪರಿವರ್ತನೆ ಮಾಡಿಕೊಳ್ಳಲು ನಿಮಗೆ ಎಷ್ಟೊಂದು ಸಮಯ ಬೇಕಾಗುತ್ತದೆ ನಿಮಗೆ ಗೊತ್ತಿದೆ. ಕೆಲವರ ನಡತೆ ಬಹಳಷ್ಟು ಒಳ್ಳೆಯ ನಡತೆಯಾಗಿದೆ, ಕೆಲವರ ನಡತೆ ಫಸ್ಟ್ ಕ್ಲಾಸ್ ಆದ ನಡತೆ ಆಗಿರುತ್ತದೆ. ಮಕ್ಕಳ ನಡತೆ ಹೇಗಿದೆ ಅನ್ನುವುದು ಎಲ್ಲರಿಗೂ ಕಾಣಿಸುತ್ತದೆ. ಪರಮಾತ್ಮ ತಂದೆ ಒಂದೊಂದು ಮಗುವನ್ನು ಕೂಡ ಕುಳಿತು ನೋಡುತ್ತಾರೆ. ಈ ಮಗುವಿನಲ್ಲಿ ಯಾವ ಅವಗುಣ ಇದೆ ಎಂದು ತಂದೆ ನೋಡುತ್ತಾರೆ. ಈ ಮಗು ಯಾವ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು ಎಂದು ತಂದೆ ಮಕ್ಕಳನ್ನು ನೋಡುತ್ತಿರುತ್ತಾರೆ. ಪ್ರತಿಯೊಬ್ಬರನ್ನು ಪರಮಾತ್ಮ ತಂದೆ ಚೆಕ್ ಮಾಡುತ್ತಿರುತ್ತಾರೆ. ಎಲ್ಲರಲ್ಲೂ ಅವಗುಣ ಅಂತೂ ಇದ್ದೇ ಇದೆ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳನ್ನು ನೋಡುತ್ತಿರುತ್ತಾರೆ. ರಿಸಲ್ಟ್ ಅನ್ನು ತಂದೆ ನೋಡುತ್ತಿರುತ್ತಾರೆ. ಪರಮಾತ್ಮ ತಂದೆಗೆ ಪ್ರತಿಯೊಂದು ಮಗುವಿನ ಬಗ್ಗೆ ಪ್ರೀತಿಯಂತೂ ಇರುತ್ತದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಈ ಮಗುವಿನಲ್ಲಿ ಇಂತಹ ಅವಗುಣ ಇದೆ, ಈ ಅವಗುಣದ ಕಾರಣ ಇವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ ಎಂದು. ಒಂದು ವೇಳೆ ನೀವು ನಿಮ್ಮಲ್ಲಿರುವ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳದೇ ಇದ್ದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದು ಬಹಳ ಕಷ್ಟ ಆಗಿದೆ. ಮಕ್ಕಳನ್ನು ನೋಡಿದ ತಕ್ಷಣ ತಂದೆಗೆ ಮಕ್ಕಳ ಬಗ್ಗೆ ಗೊತ್ತಾಗಿ ಬಿಡುತ್ತದೆ.
ಈಗ ಮಕ್ಕಳಿಗೆ ಗೊತ್ತಿದೆ, ಇನ್ನೂ ಸಮಯ ಇದೆ, ಒಬ್ಬೊಬ್ಬರು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ದೃಷ್ಟಿ ಪ್ರತಿಯೊಂದು ಮಗುವಿನ ಗುಣದ ಮೇಲೆ ಇರುತ್ತದೆ. ತಂದೆ ಪ್ರತಿಯೊಂದು ಮಗುವಿನಲ್ಲಿರುವ ಗುಣವನ್ನೇ ನೋಡುತ್ತಾರೆ. ಪರಮಾತ್ಮ ತಂದೆ ಕೇಳುತ್ತಾರೆ, ನಿಮ್ಮಲ್ಲಿ ಯಾವುದೇ ಅವಗುಣ ಅಂತೂ ಇಲ್ಲ ತಾನೆ? ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಮಕ್ಕಳು ಸತ್ಯವನ್ನು ಹೇಳುತ್ತಾರೆ. ಕೆಲವರಿಗೆ ದೇಹಾಭಿಮಾನ ಇರುತ್ತದೆ. ಮಕ್ಕಳು ದೇಹಾಭಿಮಾನಕ್ಕೆ ವಶಾಗಿ ತಂದೆಗೆ ಸತ್ಯವನ್ನು ಹೇಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಿರುತ್ತಾರೆ, ನಿಮ್ಮಷ್ಟಕ್ಕೆ ನೀವೇ ಅವಗುಣದಿಂದ ಮುಕ್ತಾಗಿ ತೋರಿಸಿದರೆ ನಿಮಗೆ ದೇವತೆ ಎಂದು ಕರೆಯಲಾಗುತ್ತದೆ. ನಿಮ್ಮಲ್ಲಿರುವ ಅವಗುಣದ ಬಗ್ಗೆ ತಂದೆ ಹೇಳಿದ ನಂತರ ನೀವು ಅವಗುಣದಿಂದ ಮುಕ್ತ ಆಗುವ ಪುರುಷಾರ್ಥವನ್ನು ಮಾಡಿದರೆ ನಿಮಗೆ ಮನುಷ್ಯರು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ನಿಮ್ಮ ಅವಗುಣದ ಬಗ್ಗೆ ನಿಮಗೆ ತಿಳಿಸಿದ ನಂತರವೂ ನೀವು ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳದೇ ಇದ್ದರೆ ನಿಮಗೆ ಅಸುರರು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ, ನಿಮ್ಮಲ್ಲಿ ಯಾವ ಅವಗುಣ ಇದೆಯೋ, ಈ ಜನ್ಮದಲ್ಲಿ ನೀವು ಎಷ್ಟೆಲ್ಲ ಪಾಪದ ಕಾರ್ಯವನ್ನು ಮಾಡಿದ್ದೀರೋ ಆ ಪಾಪದ ಬಗ್ಗೆ ನೀವು ಸ್ವಯಂ ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳಿ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ತಿಳಿಸುತ್ತಾರೆ, ಸರ್ಜನ್ ಆದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನಿಮ್ಮ ಅವಗುಣದ ಬಗ್ಗೆ ನೀವು ಸತ್ಯವನ್ನು ಹೇಳಬೇಕು. ಶರೀರದ ಕಾಯಿಲೆಯ ಬಗ್ಗೆ ನೀವು ಪರಮಾತ್ಮ ತಂದೆಗೆ ಹೇಳುವ ಅವಶ್ಯಕತೆ ಇಲ್ಲ. ಆಂತರ್ಯದ ಕಾಯಿಲೆಯ ಬಗ್ಗೆ ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳಬೇಕು. ಅಂದರೆ ವಿಕಾರದ ಕಾಯಿಲೆಯ ಬಗ್ಗೆ ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳಬೇಕು. ಮನಸ್ಸಿನ ಕಾಯಿಲೆಯ ಬಗ್ಗೆ ತಂದೆಗೆ ಸತ್ಯವನ್ನು ಹೇಳಬೇಕು. ನಿಮ್ಮ ಆಂತರ್ಯದಲ್ಲಿ ಯಾವ ಯಾವ ಅಸುರಿ ವಿಚಾರ ನಡೆಯುತ್ತಿದೆ ಎಂದು ನೀವು ಪರಮಾತ್ಮ ತಂದೆಗೆ ತಿಳಿಸಿದರೆ ಆ ಅಸುರಿ ವಿಚಾರದಿಂದ ಮುಕ್ತ ಆಗುವುದು ಹೇಗೆ ಎಂದು ತಂದೆ ನಿಮಗೆ ತಿಳಿಸುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಎಲ್ಲಿಯವರೆಗೂ ಈ ಅವಗುಣದಿಂದ ನೀವು ಮುಕ್ತ ಆಗುವುದಿಲ್ಲವೋ ಅಲ್ಲಿಯವರೆಗೂ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಅವಗುಣ ಬಹಳಷ್ಟು ನಿಂದನೆಯನ್ನು ಮಾಡಿಸುತ್ತದೆ. ಭಗವಂತ ತಂದೆ ಇವರಿಗೆ ಹೇಗೆ ಓದಿಸಲು ಸಾಧ್ಯ ಎಂದು ಮನುಷ್ಯರಿಗೆ ಸಂಶಯ ಬರುತ್ತದೆ. ಭಗವಂತ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದಾರೆ, ಭಗವಂತ ಸರ್ವವ್ಯಾಪಿ ಆಗಿದ್ದಾರೆ. ಅವರು ಇವರಿಗೆ ಹೇಗೆ ಓದಿಸಲು ಸಾಧ್ಯ ಎಂದು ಮನುಷ್ಯರಿಗೆ ಅನುಮಾನ ಬರುತ್ತದೆ. ಇವರ ನಡತೆ ಈ ರೀತಿ ಇದೆ ಅಂದ ಮೇಲೆ ಭಗವಂತ ಇವರಿಗೆ ಹೇಗೆ ಓದಿಸಲು ಸಾಧ್ಯ ಎಂದು ಮನುಷ್ಯರು ಅನುಮಾನವನ್ನು ಪಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆಗೆ ಗೊತ್ತಿದೆ ಮಕ್ಕಳಲ್ಲಿ ಎಂತಹ ಫಸ್ಟ್ ಕ್ಲಾಸ್ ಆದ ಗುಣ ಇರಬೇಕು ಎಂದು. ಒಂದು ವೇಳೆ ನಿಮ್ಮ ಆಂತರ್ಯದಲ್ಲಿ ನೀವು ಅವಗುಣವನ್ನು ಮುಚ್ಚಿಟ್ಟುಕೊಂಡಿದ್ದರೆ ನೀವೇನು ಜ್ಞಾನದ ಬಾಣವನ್ನು ಹೊಡೆಯುತ್ತೀರೋ ಆ ಜ್ಞಾನದ ಬಾಣ ಅನ್ಯರಿಗೆ ಎಷ್ಟು ನಾಟಬೇಕೋ ಅಷ್ಟು ನಾಟುವುದಿಲ್ಲ. ಆದ್ದರಿಂದ ನಿಮ್ಮಲ್ಲಿ ಯಾವ ಅವಗುಣ ಇದೆಯೋ ಆ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನೀವೀಗ ಸ್ವಯಂ ನೋಟ್ ಮಾಡಿಕೊಳ್ಳಿ, ನನ್ನಲ್ಲಿ ಇಂತಿಂತಹ ಅವಗುಣ ಇದೆ, ಆ ಅವಗುಣ ನನ್ನ ಮನಸ್ಸನ್ನು ತಿನ್ನುತ್ತಿರುತ್ತದೆ, ಅವಗುಣದ ಕಾರಣ ನನಗೆ ನಷ್ಟ ಆಗುತ್ತದೆ ಅಂದ ಮೇಲೆ ಅವಗುಣ ಮನಸ್ಸನ್ನು ತಿನ್ನುತ್ತದೆ. ವ್ಯಾಪಾರಿಗಳು ಪ್ರತಿದಿನ ರಾತ್ರಿ ತಮ್ಮ ಲೆಕ್ಕವನ್ನು ಬರೆಯುತ್ತಾರೆ, ಈ ದಿನ ನನಗೆ ಇಷ್ಟು ಲಾಭ ಆಯಿತು. ಪ್ರತಿದಿನ ರಾತ್ರಿ ವ್ಯಾಪಾರಿಗಳು ಲೆಕ್ಕವನ್ನು ನೋಡಿಕೊಳ್ಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಪ್ರತಿದಿನ ನಿಮ್ಮ ನಡತೆಯನ್ನು ನೋಡಿಕೊಳ್ಳಿ, ಇಲ್ಲದಿದ್ದರೆ ನಿಮಗೆ ನೀವೇ ನಷ್ಟವನ್ನು ಮಾಡಿಕೊಳ್ಳುತ್ತೀರಾ.
ನೀವು ಒಂದು ವೇಳೆ ನಿಮ್ಮ ನಡತೆಯನ್ನು ನೋಡಿಕೊಳ್ಳದೇ ಇದ್ದರೆ ನೀವು ಪರಮಾತ್ಮ ತಂದೆಯ ಗೌರವವನ್ನು ಹಾಳು ಮಾಡುತ್ತೀರಾ. ನಿಮ್ಮ ನಡತೆಯನ್ನು ನೀವು ಸುಧಾರಣೆ ಮಾಡಿಕೊಳ್ಳದೇ ಇದ್ದರೆ ತಂದೆಯ ಗೌರವವನ್ನು ನೀವು ಹಾಳು ಮಾಡುತ್ತೀರಾ. ಗುರುವಿಗೆ ನಿಂದನೆಯನ್ನು ಮಾಡಿಸುವಂತವರಿಗೆ ಎಲ್ಲೂ ನೆಲೆ ಸಿಗಲು ಸಾಧ್ಯ ಇಲ್ಲ. ದೇಹಾಭಿಮಾನಕ್ಕೆ ವಶ ಆದರೆ ನಿಮಗೆ ಎಲ್ಲೂ ನೆಲೆ ಸಿಗಲು ಸಾಧ್ಯ ಇಲ್ಲ. ಆತ್ಮ ಅಭಿಮಾನಿಗಳಿಗೆ ಒಳ್ಳೆಯ ನೆಲೆ ಪ್ರಾಪ್ತಿಯಾಗುತ್ತದೆ. ಆತ್ಮ ಅಭಿಮಾನಿ ಆಗುವುದಕ್ಕೋಸ್ಕರ ಎಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ದಿನ ಪ್ರತಿದಿನ ಕಳೆದಂತೆ ನೀವು ಸುಧಾರಿಸುತ್ತಾ ಹೋಗುತ್ತೀರಾ. ದೇಹಾಭಿಮಾನಕ್ಕೆ ವಶ ಆದಾಗ ನಿಮ್ಮ ಮೂಲಕ ಕೆಟ್ಟ ಕಾರ್ಯ ನಡೆಯುತ್ತದೆ. ಆ ಕೆಟ್ಟ ಕಾರ್ಯದಿಂದ ನೀವೀಗ ಸ್ವಯಂವನ್ನು ಮುಕ್ತ ಮಾಡಿಕೊಳ್ಳಬೇಕು. ದೇಹಾಭಿಮಾನಕ್ಕೆ ನೀವು ವಶ ಆದರೆ ನಿಮ್ಮ ಮೂಲಕ ಅವಶ್ಯವಾಗಿ ಪಾಪದ ಕಾರ್ಯ ನಡೆಯುತ್ತದೆ. ಆದ್ದರಿಂದ ನೀವೀಗ ಆತ್ಮ ಅಭಿಮಾನಿ ಆಗಬೇಕು. ನಿಮಗೆ ಗೊತ್ತಿದೆ, ಜನ್ಮವನ್ನು ಪಡೆದುಕೊಳ್ಳುವಾಗ ಯಾರು ರಾಜರಾಗಿ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ, ನಂತರ ಅವರು ರಾಜರಾಗುತ್ತಾರೆ. ಅದೇ ರೀತಿ ಆತ್ಮ ಅಭಿಮಾನಿಯಾಗಲು ಸಮಯ ಬೇಕಾಗುತ್ತದೆ. ಈಗ ನಿಮಗೆ ಗೊತ್ತಿದೆ, ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಮಕ್ಕಳು ಬರುತ್ತಾರೆ. ಕೆಲವು ಮಕ್ಕಳು ಆರು ತಿಂಗಳ ನಂತರ ತಂದೆಯ ಸಮ್ಮುಖಕ್ಕೆ ಬರುತ್ತಾರೆ, ಕೆಲವರು ಎಂಟು ತಿಂಗಳ ನಂತರ ತಂದೆಯ ಸಮ್ಮುಖಕ್ಕೆ ಬರುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳನ್ನು ನೋಡುತ್ತಾರೆ. ಈ ಮಕ್ಕಳು ಇಷ್ಟು ಸಮಯದಲ್ಲಿ ಸ್ವಯಂನಲ್ಲಿ ಎಷ್ಟು ಉನ್ನತಿಯನ್ನು ಮಾಡಿಕೊಂಡಿದ್ದಾರೆ, ಆರು ತಿಂಗಳಲ್ಲಿ ಎಂಟು ತಿಂಗಳಲ್ಲಿ ಈ ಮಕ್ಕಳಲ್ಲಿ ಎಷ್ಟು ಉನ್ನತಿ ಆಗಿದೆ ಎಂದು ತಂದೆ ಮಕ್ಕಳನ್ನು ನೋಡುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಮಕ್ಕಳು ಸ್ವಲ್ಪ ಸುಧಾರಣೆ ಆಗುತ್ತಿದ್ದಾರೋ ಅಥವಾ ಇನ್ನೂ ಮಕ್ಕಳ ಮನಸ್ಸಿನಲ್ಲಿ ಯಾವುದಾದರೂ ಅವಗುಣ ಇದೆಯೋ ಎಂದು ತಂದೆ ನೋಡುತ್ತಿರುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಇವರ ಜೀವನದಲ್ಲಿ ಸ್ವಲ್ಪ ಸುಧಾರಣೆ ಆಗುತ್ತಿದೆಯೋ ಅಥವಾ ಈಗಲೂ ಕೂಡ ಮಕ್ಕಳು ಗುಪ್ತ ರೂಪದಲ್ಲಿ ಯಾವುದಾದರೂ ತಪ್ಪನ್ನು ಮಾಡುತ್ತಿದ್ದಾರೋ ಎಂದು ತಂದೆ ನೋಡುತ್ತಾರೆ. ಕೆಲವು ಮಕ್ಕಳು ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಶಿಕ್ಷಣವನ್ನು ಕಲಿಯುವುದನ್ನೇ ಬಿಟ್ಟು ಬಿಡುತ್ತಾರೆ. ಪರಮಾತ್ಮ ತಂದೆ ಹೇಳುತ್ತಾರೆ, ಈ ರೀತಿ ಏಕೆ ಮಾಡುತ್ತೀರಾ? ಭಗವಂತ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಶಿಕ್ಷಣವನ್ನು ಕಲಿತು ನೀವು ದೇವಿ ದೇವತೆ ಆಗುತ್ತೀರಾ. ಭಗವಂತ ತಂದೆ ಭಗವಾನ್ ಭಗವತಿಯನ್ನಾಗಿ ಮಾಡಲು ನಿಮಗೆ ಈ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಇಂತಹ ಶಿಕ್ಷಣವನ್ನು ಕಲಿಯುವುದನ್ನು ನೀವೇಕೆ ಬಿಡುತ್ತೀರಾ? ಅರೆ, ಇಡೀ ವಿಶ್ವಕ್ಕೂ ತಂದೆಯಾದಂತಹ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಕ್ಲಾಸಿಗೆ ಒಂದು ದಿನ ಕೂಡ ಆಬ್ಸೆಂಟ್ ಆಗಬಾರದು. ಮಾಯೆ ಬಹಳಷ್ಟು ಪ್ರಬಲ ಆಗಿದೆ, ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಫಸ್ಟ್ ಕ್ಲಾಸ್ ಆದ ಶಿಕ್ಷಣದಿಂದ ಮಾಯೆ ನಿಮ್ಮ ಮುಖವನ್ನು ತಿರುಗಿಸಿ ಬಿಡುತ್ತದೆ. ಅನೇಕ ಮಕ್ಕಳು ಇಂಥವರಿದ್ದಾರೆ, ಅವರು ಪುರುಷಾರ್ಥ ಮಾರ್ಗದಲ್ಲಿ ಮುಂದೆ ಹೋಗುತ್ತಿರುತ್ತಾರೆ. ಪುನಃ ಈ ಜ್ಞಾನದ ಶಿಕ್ಷಣವನ್ನೇ ಕಾಲಿನಿಂದ ಒದ್ದು ಬಿಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ನಮ್ಮ ಮುಖ ಸ್ವರ್ಗದ ಕಡೆ ಇದೆ, ನಮ್ಮ ಕಾಲು ನರಕದ ಕಡೆ ಇದೆ. ನೀವೀಗ ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ಇದು ಹಳೆಯ ರಾವಣನ ಜಗತ್ತಾಗಿದೆ. ನಾವೀಗ ಮೊದಲು ಶಾಂತಿಧಾಮಕ್ಕೆ ಹೋಗಿ ನಂತರ ಸುಖಧಾಮದಲ್ಲಿ ಬರುತ್ತೇವೆ. ಅಂದ ಮೇಲೆ ಮಕ್ಕಳು ಇದೇ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಸಮಯ ಬಹಳ ಕಡಿಮೆ ಇದೆ.
ನಾಳೆ ಬೇಕಾದರೂ ನಾವು ಶರೀರವನ್ನು ತ್ಯಾಗ ಮಾಡಬಹುದು. ನಾಳೆ ಇದ್ದಕ್ಕಿದ್ದಂತೆ ನಮ್ಮ ಶರೀರ ಸಮಾಪ್ತಿಯಾಗಬಹುದು. ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ, ಅಂತಿಮ ಕಾಲದಲ್ಲಿ ಬೇರೆಯವರ ನೆನಪಿನಲ್ಲಿ ನಾವು ಶರೀರವನ್ನು ತ್ಯಾಗ ಮಾಡಿದರೆ ನಮಗೆ ಶ್ರೇಷ್ಠ ಗತಿ ಸಿಗಲು ಸಾಧ್ಯ ಇಲ್ಲ. ನಾವು ತಂದೆಯ ನೆನಪಿನಲ್ಲೇ ಶರೀರವನ್ನು ತ್ಯಾಗ ಮಾಡಿದರೆ ಶ್ರೇಷ್ಠ ಗತಿ ಸಿಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳಷ್ಟು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಇದೆಲ್ಲ ಗುಪ್ತವಾದ ಮಾತಾಗಿದೆ. ಈ ಜ್ಞಾನ ಗುಪ್ತವಾಗಿದೆ. ಈಗ ನಿಮಗೆ ಗೊತ್ತಿದೆ, ಕಲ್ಪದ ಮೊದಲು ಯಾರು ಎಷ್ಟು ಪುರುಷಾರ್ಥವನ್ನು ಮಾಡಿದ್ದರೋ ಈಗಲೂ ಅವರು ಅಷ್ಟೇ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ನಾಟಕದ ಅನುಸಾರ ಕಲ್ಪದ ಮೊದಲಿನಂತೆ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ತಂದೆ ತಿಳಿಸುವ ಜ್ಞಾನದ ಮಾತಿನಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುತ್ತಿದ್ದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ತಂದೆಯನ್ನು ನೆನಪು ಮಾಡಿದರೆ ನೀವು ಶಿಕ್ಷೆಯನ್ನು ಅನುಭವ ಮಾಡುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಮಕ್ಕಳು ಶಿಕ್ಷೆಯನ್ನು ಅನುಭವ ಮಾಡಿದರೆ ತಂದೆ ಮಕ್ಕಳನ್ನು ನೋಡಿ ಏನೆಂದು ಹೇಳಬಹುದು? ನಿಮಗೆ ಸಾಕ್ಷಾತ್ಕಾರ ಆಗುತ್ತದೆ. ನೀವು ಯಾವ ಪಾಪವನ್ನು ಮಾಡಿದ್ದೀರೋ ಅಂತ್ಯದಲ್ಲಿ ಆ ಪಾಪದ ಸಾಕ್ಷಾತ್ಕಾರ ಆಗುತ್ತದೆ. ಆ ಸಮಯದಲ್ಲಿ ನಿಮಗೆ ಕ್ಷಮೆ ಸಿಗುವುದಿಲ್ಲ. ಆ ಸಮಯದಲ್ಲಿ ಪರಮಾತ್ಮ ತಂದೆ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಪರಮಾತ್ಮ ತಂದೆಯ ಮೂಲಕ ನೀವು ಶಿಕ್ಷಣವನ್ನು ಕಲಿತಿದ್ದೀರಾ. ತಂದೆಯ ಮೂಲಕ ಶಿಕ್ಷಣವನ್ನು ಕಲಿತು ಇಂತಹ ಪಾಪವನ್ನು ಮಾಡಿದ್ದೀರಾ ಅನ್ನುವ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ಮಕ್ಕಳಿಗೆ ಎಲ್ಲಾ ಮಾತನ್ನು ತಿಳಿಸುತ್ತಿರುತ್ತಾರೆ. ನೀವು ಇಂತಿಂತಹ ಪಾಪದ ಕಾರ್ಯವನ್ನು ಮಾಡಿದ್ದೀರಾ ಎಂದು ಅಂತ್ಯದಲ್ಲಿ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸಿ ತಿಳಿಸುತ್ತಾರೆ. ಆ ಸಮಯದಲ್ಲಿ ನೀವು ಬಹಳಷ್ಟು ಅಳುತ್ತೀರಾ, ಕೂಗುತ್ತೀರಾ, ಪಶ್ಚಾತ್ತಾಪವನ್ನು ಪಡುತ್ತೀರಾ. ಪರಮಾತ್ಮ ತಂದೆ ಪಾಪದ ಸಾಕ್ಷಾತ್ಕಾರವನ್ನು ಮಾಡಿಸದೆ ಯಾರಿಗೂ ಶಿಕ್ಷೆಯನ್ನು ಕೊಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಇಷ್ಟೊಂದು ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದೆ, ಆದರೂ ಕೂಡ ನೀವು ಇಂತಿಂತಹ ಕಾರ್ಯವನ್ನು ಮಾಡಿದ್ದೀರಾ. ನಿಮಗೆ ಗೊತ್ತಿದೆ, ನಾವು ರಾವಣನ ಮತದಂತೆ ನಡೆದು ಇಷ್ಟೊಂದು ಪಾಪವನ್ನು ಮಾಡಿದ್ದೇವೆ, ಪೂಜ್ಯರಿಂದ ಪೂಜಾರಿಯಾಗಿದ್ದೇವೆ, ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುತ್ತಾ ಬಂದಿದ್ದೇವೆ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ನಾವು ತಂದೆಗೆ ಮಾಡುವಂತಹ ಮೊದಲನೇ ನಂಬರ್ನ ನಿಂದನೆಯಾಗಿದೆ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿರುವ ಕಾರಣ ನಿಮ್ಮ ಖಾತೆಯಲ್ಲಿ ಪಾಪದ ಲೆಕ್ಕಾಚಾರ ಬಹಳಷ್ಟು ಜಾಸ್ತಿಯಾಗಿದೆ. ಪರಮಾತ್ಮ ತಂದೆ ಮಕ್ಕಳ ಬಗ್ಗೆ ಕಂಪ್ಲೇಂಟ್ ಅನ್ನು ಮಾಡುತ್ತಾರೆ, ನಿಮಗೆ ನೀವೇ ಹೇಗೆ ಪೆಟ್ಟನ್ನು ಕೊಟ್ಟುಕೊಂಡಿದ್ದೀರಾ ಎಂದು ಭಾರತದ ನಿವಾಸಿಗಳು ಎಷ್ಟೊಂದು ಕೆಳಗಡೆ ಬಿದ್ದಿದ್ದಾರೆ. ಪರಮಾತ್ಮ ತಂದೆ ಬಂದು ಎಲ್ಲಾ ಮಾತನ್ನು ತಿಳಿಸುತ್ತಾರೆ. ಈಗ ನಿಮಗೆ ಎಷ್ಟೊಂದು ತಿಳುವಳಿಕೆ ಪ್ರಾಪ್ತಿಯಾಗಿದೆ. ಆದರೆ ಮಕ್ಕಳು ನಂಬರ್ ವಾರಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನಾಟಕದ ಅನುಸಾರ ನೀವು ನಂಬರ್ ವಾರಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತೀರಾ.
ಹಿಂದಿನ ಕಲ್ಪದಲ್ಲಿ ಈ ಸಮಯದವರೆಗೂ ಈ ಕ್ಲಾಸ್ನಲ್ಲಿ ಎಷ್ಟು ರಿಸಲ್ಟ್ ಬಂದಿತ್ತೋ ಈ ಕಲ್ಪದಲ್ಲೂ ಈ ಸಮಯದಲ್ಲಿ ಅಷ್ಟೇ ರಿಸಲ್ಟ್ ಬಂದಿದೆ. ಹಿಂದಿನ ಕಲ್ಪದಲ್ಲಿ ಈ ಸಮಯದವರೆಗೂ ಕ್ಲಾಸ್ನ ರಿಸಲ್ಟ್ ಹೇಗಿತ್ತೋ ಈ ಕಲ್ಪದಲ್ಲೂ ಕ್ಲಾಸ್ನ ರಿಸಲ್ಟ್ ಈ ಸಮಯದಲ್ಲಿ ಅದೇ ರೀತಿ ಇದೆ. ಪರಮಾತ್ಮ ತಂದೆ ಸರಿಯಾದ ಮಾತನ್ನೇ ತಿಳಿಸುತ್ತಾರೆ. ಅಂದ ಮೇಲೆ ಮಕ್ಕಳು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಬೇಕು. ಆದರೆ ಮಾಯೆ ಹೇಗಿದೆ ಅಂದರೆ ಮಾಯೆ ಆತ್ಮ ಅಭಿಮಾನಿಯಾಗಲು ಮಕ್ಕಳಿಗೆ ಬಿಡುವುದಿಲ್ಲ. ಆತ್ಮ ಅಭಿಮಾನಿಯಾಗುವುದು ಬಹಳ ದೊಡ್ಡ ಸಬ್ಜೆಕ್ಟ್ ಆಗಿದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತಾ ಹೋಗುತ್ತದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡಿದರೆ ಪಾಪ ಭಸ್ಮ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ದೇಹಾಭಿಮಾನಕ್ಕೆ ವಶ ಆದಾಗ ಅವಶ್ಯವಾಗಿ ನಮ್ಮ ಮೂಲಕ ಪಾಪದ ಕಾರ್ಯ ನಡೆಯುತ್ತದೆ. ದೇಹಾಭಿಮಾನಕ್ಕೆ ವಶ ಆದಂತವರು ಎಂದು ನೆಲೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ದೇಹಾಭಿಮಾನಕ್ಕೆ ವಶ ಆದಂತವರಿಗೆ ಎಲ್ಲೂ ನೆಲೆ ಸಿಗಲು ಸಾಧ್ಯ ಇಲ್ಲ. ಆದ್ದರಿಂದ ಆತ್ಮ ಅಭಿಮಾನಿಯಾಗುವ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುವಂತಹ ಯಾವ ಕರ್ಮವನ್ನು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಆಂತರ್ಯದ ಕಾಯಿಲೆಯ ಬಗ್ಗೆ ಪರಮಾತ್ಮ ತಂದೆಗೆ ಸತ್ಯವನ್ನೇ ತಿಳಿಸಬೇಕು. ತಂದೆಯ ಸಮ್ಮುಖದಲ್ಲಿ ಅವಗುಣವನ್ನು ಮುಚ್ಚಿಡಬಾರದು. ಸ್ವಯಂ ಅನ್ನು ಸ್ವಯಂ ಚೆಕ್ ಮಾಡಿಕೊಳ್ಳಬೇಕು. ನನ್ನಲ್ಲಿ ಯಾವ ಯಾವ ಅವಗುಣ ಇದೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಶಿಕ್ಷಣವನ್ನು ಕಲಿತು ಸ್ವಯಂ ಅನ್ನು ಗುಣವಂತರನ್ನಾಗಿ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಹದ್ದಿನ ರಾಯಲ್ ಇಚ್ಛೆಯಿಂದ ಮುಕ್ತರಾಗಿ ಸೇವೆಯನ್ನು ಮಾಡುವಂತಹ ನಿಸ್ವಾರ್ಥ ಸೇವಾದಾರಿಗಳಾಗಿ. ಹೇಗೆ ಬ್ರಹ್ಮ ತಂದೆ ಕರ್ಮ ಬಂಧನದಿಂದ ಮುಕ್ತಾಗಿ ಎಲ್ಲ ಮಾತಿನಿಂದ ಭಿನ್ನ ಆಗುವ ಸಾಕ್ಷಿಯನ್ನು ತೋರಿಸಿದ್ದಾರೆ. ಸೇವೆಗೋಸ್ಕರ ಸ್ನೇಹವನ್ನು ಬಿಟ್ಟು ನಮ್ಮ ಮಧ್ಯದಲ್ಲಿ ಬೇರೆ ಯಾವ ಬಂಧನವೂ ಇರಬಾರದು. ಸೇವೆಯನ್ನು ಮಾಡುವಾಗ ಹದ್ದಿನ ರಾಯಲ್ ಇಚ್ಛೆಗಳು ಉತ್ಪನ್ನ ಆಗುತ್ತದೆ. ಆ ರಾಯಲ್ ಇಚ್ಛೆಗಳು ಲೆಕ್ಕಾಚಾರದ ಬಂಧನದಲ್ಲಿ ನಮ್ಮನ್ನು ಬಂಧಿಸುತ್ತದೆ. ಸತ್ಯ ಸೇವಾದಾರಿಗಳು ಈ ಲೆಕ್ಕಾಚಾರದ ಬಂಧನದಿಂದ ಮುಕ್ತ ಆಗಿರುತ್ತಾರೆ. ಹೇಗೆ ದೇಹದ ಬಂಧನ ಇದೆ, ದೇಹದ ಸಂಬಂಧಿಗಳ ಬಂಧನ ಇದೆ, ಅದೇ ರೀತಿ ಸೇವೆಯಲ್ಲಿ ಸ್ವಾರ್ಥ ಇದ್ದರೆ ಅದು ಕೂಡ ಬಂಧನ ಆಗಿದೆ. ಈ ಬಂಧನದಿಂದ ನಾವೀಗ ಮುಕ್ತ ಆಗಬೇಕು. ಈ ಬಂಧನದಿಂದ ಮುಕ್ತಾಗಿ ನಿಸ್ವಾರ್ಥ ಸೇವಾದಾರಿಗಳಾಗಬೇಕು ಅಥವಾ ರಾಯಲ್ ಲೆಕ್ಕಾಚಾರದಿಂದ ಮುಕ್ತಾಗಿ ನಿಸ್ವಾರ್ಥ ಸೇವಾದಾರಿಗಳಾಗಬೇಕು. ಇಂದಿನ ಶ್ಲೋಗನ್ ಆಗಿದೆ, ಪ್ರತಿಜ್ಞೆಗಳ ಫೈಲನ್ನು ಇಡಬೇಡಿ. ಪ್ರತಿಜ್ಞೆಗಳನ್ನು ಮಾಡುತ್ತಾ ಆ ಪ್ರತಿಜ್ಞೆಗಳ ಫೈಲನ್ನು ಇಡಬೇಡಿ. ಪ್ರತಿಜ್ಞೆಯನ್ನು ಫೈನಲ್ ಮಾಡಿ ತೋರಿಸಿ. ನಾವೇನು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತೇವೋ ಆ ಪ್ರತಿಜ್ಞೆಯನ್ನು ಕೇವಲ ಫೈಲ್ನಲ್ಲಿ ಜೋಡಿಸುತ್ತಾ ಹೋಗುವುದಲ್ಲ. ಆ ಪ್ರತಿಜ್ಞೆಯನ್ನು ಫೈನಲ್ ಮಾಡಿ ಆ ಪ್ರತಿಜ್ಞೆಗೆ ತಕ್ಕಂತೆ ನಮ್ಮ ಸ್ಥಿತಿಯನ್ನು ರೂಪಿಸಿಕೊಂಡು ಪರಮಾತ್ಮ ತಂದೆಗೆ ತೋರಿಸಬೇಕು. ಒಳ್ಳೆಯದು. ಓಂ ಶಾಂತಿ.